ಈ ದೇಶದ ಚುನಾವಣೆಯಲ್ಲಿ ಗೆಲ್ಲಿ ಗೆದ್ದು ಹೋದಂತಹ ಎಂ ರ ಪ್ರತಿನಿಧಿಗಳನ್ನು ಹೊರಗಿಟ್ಟು ಮಸೂದೆಯನ್ನು ಮಂದೆ ಮಂಡನೆ ಮಾಡಿ ಕಾಯ್ದೆಯಾಗಿ ಅದನ್ನು ಜಾರಿಗೆ ತಗೊಂಡು ಬರ್ತಾ ಇದ್ದಾರೆ.
ಮುಖ್ಯ ಚುನಾವಣಾ ಆಯುಕ್ತರು ಕೂಡ ಇಲ್ಲ, ಇದು ದುರ್ಬಳಕೆ ಆಗ್ತಾ ಇಲ್ಲ, ಇದನ್ನು ಟ್ಯಾಂಪರ್ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳುವ ಒಂದು ಹಾರಿಕೆಯ ಮಾತುಗಳನ್ನು ಕೊಟ್ಟು ಜನರನ್ನು ಮೂರ್ಖನಾಗಿಸ್ತಾ ಇದ್ದಾರೆ. ಒಬ್ಬ ಎಂಜಿನಿಯರ್ ಹೇಳಿದ ಮಾತನ್ನು ಈಗ ಒಂದು ಮ ಮತಯಂತ್ರವನ್ನು ತಂದು ನನ್ನ ಮುಂದೆ ಕೊಡಿ, ನಾನು ಅದನ್ನು ಹೇಗೆ ಟ್ಯಾಂಪರ್ ಮಾಡೋದು ಅಂತೇಳಿ ನಮ್ಮ ಎದುರೇ ನಾನು ಹೇಳ್ತೇನೆ ಅಂತ ಒಂದು ಭರವಸೆಯನ್ನು ನನಗೆ ನೀಡಿದರು.
ಟ್ಯಾಂಪರಿಂಗ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಇಲ್ಲ, ಅದು ಆಗುವಂಥ ಸಂಶಯ, ಆ ಸಂಶಯಕ್ಕೆ ನಮಗೆ ಉತ್ತರವನ್ನು ಕೊಡಬೇಕು. ಮತ್ತು ಚುನಾವಣೆಯಲ್ಲಿ ಈ ದೇಶದ ಸಂಪತ್ತು, ಈ ದೇಶದ ಸಾಂಸ್ಕೃತಿಕ ವ್ಯವಸ್ಥೆ, ಈ ದೇಶದ ಸಾಂಸ್ ಸಾಮಾಜಿಕ ವ್ಯವಸ್ಥೆಯನ್ನು ನಿರ್ಧಾರ ಮಾಡುವವರು ಈ ದೇಶದ ಪ್ರಜೆಗಳು. ನಾವು ಐದು ವರ್ಷಕ್ಕೊಮ್ಮೆ ಅಥವಾ ಅದಕ್ಕಿಂತ ಮುಂಚೆವಾಗಿ ನಡೆಯತಕ್ಕಂಥ ಚುನಾವಣೆಯಲ್ಲಿ ಯಾವುದೇ ಪಕ್ಷವನ್ನು ನಾವು ಆಯ್ಕೆ ಮಾಡಿದವಾಗ ಅಥವಾ ಯಾವುದೇ ಜನಪ್ರತಿನಿಧಿ ಆಯ್ಕೆ ಮಾಡುವಾಗ ಆಯ್ಕೆ ಮಾಡುವ ನೈಜವಾದ ವ್ಯಕ್ತಿಯು ಚುನಾವಣೆಯಲ್ಲಿ ಗೆಲ್ಲಿ ಬರಬೇಕೇ ಹೊರತು ಆ ಸಂಶಯಕ್ಕೆಡ ಮಾಡಿರ್ತಕ್ಕಂತಹ ಇ ವಿ ಎಂ ಮೂಲಕ ನಮಗೆ ಅದರಲ್ಲಿ ಯಾವುದೇ ಒಂದು ಥರದ ಅದಕ್ಕೆ ನಮಗೆ ಇದಿಲ್ಲ. ಈ ಮೂಲಕ ನಾವು ಜನಸಾಮಾನ್ಯರಲ್ಲಿ ಕೇಳಿಕೊಳ್ತಾ ಇದ್ದೇವೆ, ನೀವೆಲ್ಲರೂ ಈ ವ್ಯವಸ್ಥೆಯನ್ನು ವಿರೋಧ ಮಾಡಬೇಕು. ಯಾಕೆ ವಿರೋಧ ಮಾಡಬೇಕು ಅಂತ ಹೇಳಿದರೆ, ಚುನಾವಣೆ ಎಂಬುದು ಕೋಟ್ಯಾಂತರ ಜನರು ಓಟು ಹಾಕಿ ಮತವನ್ನು ಹಾಕಿ ರಾಜಕೀಯ ಪಕ್ಷವನ್ನು ಅಧಿಕಾರಕ್ಕೆ ತರುವಂಥದ್ದು. ಈಗಾಗಲೇ ಅಧಿಕಾರದಲ್ಲಿರತಕ್ಕಂತಹ ಕೇಂದ್ರ ಸರ್ಕಾರ ಮತ್ತು ಅದರಲ್ಲಿರತಕ್ಕಂತಹ ಸಚಿವರು ಪ್ರಧಾನಮಂತ್ರಿಯಾಗಿ ಆಗಿದ್ದು ಕೂಡ ಆದವರು ಕೂಡ ಈ ದೇಶದ ಚುನಾವಣೆಯಲ್ಲಿ ಗೆಲ್ಲಿ ಗೆದ್ದು ಹೋದಂತಹ ಎಂ ರ ಪ್ರತಿನಿಧಿಗಳನ್ನು ಹೊರಗಿಟ್ಟು ಮಸೂದೆಯನ್ನು ಮಂದೆ ಮಂಡನೆ ಮಾಡಿ ಕಾಯ್ದೆಯಾಗಿ ಅದನ್ನು ಜಾರಿಗೆ ತಗೊಂಡು ಬರ್ತಾ ಇದ್ದಾರೆ. ಇದು ಎಲ್ಲರ ತೀರ್ಮಾನ ಕೂಡ ಅಲ್ಲ, ಇದು ನಮಗೆ ಅದಕ್ಕೆ ಅದಕ್ಕೆ ವಿರೋಧ ಇದೆ.
ಅಹಿಂದ ಸಂಘಟನೆಯ ಚಳುವಳಿಯಿಂದ ಹಮ್ಮಿಕೊಂಡಂತಹ ಈ ಒಂದು ದೇಶದ ವ್ಯವಸ್ಥೆಗೆ ಆಡಳಿತ ಚುಕ್ಕಾಣಿಯನ್ನು ನಡೆಸಲಿಕ್ಕೆ ಇವತ್ತು ಬ್ಯಾಲೆಟ್ ಪೇಪರ್ ಚುನಾವಣೆಯಲ್ಲಿ ಬಳಸಬೇಕು, ಇ ವಿ ಎಂ ಮತ ಮತಯಂತ್ರ ಬೇಡ ಅನ್ನುವಂಥ ಒಂದು ಚಳುವಳಿಯಲ್ಲಿ ನಾವು ಭಾಗವಹಿಸಿದ್ದೇವೆ. ಈಗಾಗಲೇ ಅದರಿಂದ ನಡೀತಕ್ಕಂಥ ಕುಂದುಕೊರತೆಗಳು ಏನಿದೆ ಅದನ್ನು ನಾವು ಕಂಡಿದ್ದೇವೆ. ಮುಂದಿನ ಚುನಾವಣೆಯಲ್ಲಿ ಇ ವಿ ಎಂ ಮತಯಂತ್ರ ಬೇಡ, ನಮಗೆಲ್ಲರಿಗೂ ಕೂಡ ಹಿಂದೆ ಇರ್ತಕ್ಕಂಥ ಬ್ಯಾಲೆಟ್ ಮತಯಂತ್ರ ಬೇಕು. ಆಗ ಮಾತ್ರ ಈ ದೇಶದಲ್ಲಿ ವಾಸ್ತವವಾದಂಥ ಚುನಾವಣೆಗಳು ಮಾಡಲಿಕ್ಕೆ ಸಾಧ್ಯ, ಉತ್ತಮವಾದಂಥ ಜನಪ್ರತಿನಿಧಿಗಳನ್ನು ಜನರಿಗೆ ಬೇಕಾದಾಗೆ ಆಯ್ಕೆ ಮಾಡಲಿಕ್ಕೆ ಕೂಡ ಸಾಧ್ಯ ಎನ್ನುವಂಥ ಮಾತನ್ನು ಹೇಳಿಕೊಂಡು ಈ ದೇಶದಲ್ಲಿ ಕೊಟ್ಟಂಥ ವ್ಯವಸ್ಥೆ ಏನಿದೆ, ಹಾಗಾಗಿ ಮತ ಪ್ರತಿಯೊಂದು ಒಬ್ಬರ ಮತವೂ ಕೂಡ ಅಮೂಲ್ಯ. ಆ ಒಂದು ಅಮೂಲ್ಯವಾದಂಥ ಮತಕ್ಕೆ ಇವತ್ತು ಖಂಡಿತವಾಗಿ ಕೂಡ ಒಂದು ಪ್ರಾಮಾಣಿಕತೆ ನಮ್ಮ ದಕ್ಷತೆಗಳು ಸಿಗಬೇಕಿದ್ರೆ ಇ ವಿ ಎಂ ಬೇಡ ಅನ್ನುವಂಥ ಒಂದು ಚಳುವಳಿಗೆ ನಾವಿವತ್ತು ನಾಣ್ಣುಡಿಗೆ ಇವತ್ತು ಬರ್ತಾ ಇದ್ದೇವೆ.
ಏನು ಇ ವಿ ಎಂ ಯಾಂತ್ರಿಕ ಮತಯಂತ್ರವನ್ನು ಈ ದೇಶದಲ್ಲಿ ಚುನಾವಣೆಯಲ್ಲಿ ಕಳೆದ ಎರಡು ಸಾವಿರದ ಬ ಮೂರರಲ್ಲಿ, ಎರಡು ಸಾವಿರದ ನಾಲ್ಕರಲ್ಲಿ ಮತ್ತು ಎರಡು ಸಾವಿರದ ಮೂರರಲ್ಲಿ, ಅದು ಎರಡು ಸಾವಿರದ ನಾಲ್ಕರಲ್ಲಿ ಲೋಕಸಭೆಯ ಚುನಾವಣೆಯಲ್ಲಿ ಬಳಕೆಗೆ ತಂದರು.
ಎಲ್ಲರಿಗೂ ನಮಸ್ಕಾರ. ಅಹಿಂದ ದಕ್ಷಿಣ ಕನ್ನಡ ಜಿಲ್ಲಾ ಅಹಿಂದ ಜನ ಚಳವಳಿಯಿಂದ ಮತ್ತು ಸಹ ಸಂಘಟನೆಗಳ ವತಿಯಿಂದ ಹಮ್ಮಿಕೊಂಡಂತಹ ಸಾರ್ವತ್ರಿಕ ಚುನಾವಣೆಯಲ್ಲಿ ಮತಯಂತ್ರದ ದುರ್ಬಳಕೆ ತಪ್ಪಿಸಲು ಮತ್ತು ಮತಪತ್ರದ ಮೂಲಕ ಚುನಾವಣೆ ನಡೆಸಲು ಹಕ್ಕೊತ್ತಾಯ ಮತ್ತು ಧರಣಿ ಸತ್ಯಾಗ್ರಹದ ಈ ಒಂದು ಕಾರ್ಯಕ್ರಮದಲ್ಲಿ ಸೇರಿದಂತಹ ಇದರ ಅಧ್ಯಕ್ಷರು ನಮ್ಮ ಹಿರಿಯರೂ ಆಗಿರ್ತಕ್ಕಂಥ ಪದ್ಮನಾಭ ನವೀನನ್ರವರೇ, ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಅಖ್ತರ್ರವರೇ, ಹಾಗೆಯೇ ಭಾಗವಹಿಸಿದಂಥ ಎಲ್ಲ ಸಮಾನ ಮನಸ್ಕರೇ, ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳೇ, ಮಾಧ್ಯಮದ ಸಹೋದರ ಬಂಧುಗಳೇ, ತಮಗೆಲ್ಲರಿಗೂ ಕೂಡ ನಾನು ವಂದಿಸಿಕೊಂಡು
ಆ ನಂತರ ನಡೆದಂಥ ಎಲ್ಲ ಚುನಾವಣೆಗಳಲ್ಲಿ ಮತಯಂತ್ರಗಳು ದುರ್ಬಳಕೆ ಆಗುವುದು ಅಂತ ಹೇಳೋದು ಆಗಿ ಇದ್ದಾವೆ ಅಂತ ಹೇಳೋದನ್ನು ಜನರು ಮನಗಂಡಿದ್ದಾರೆ. ಈ ಮತಯಂತ್ರವನ್ನು ದುರ್ಬಳಕೆ ಆಗುವುದರನ್ನು ಪ್ರಾತ್ಯಕ್ಷಿಕೆಗೆ ತೋರಿಸಿ ಕೂಡ ಪ್ರತಿಭಟನೆ ಮಾಡಿದರೂ ಕೂಡ ಈ ದೇಶದ ಚುಕ್ಕಾಣಿ ಹಿಡಿದಂಥ ಕೇಂದ್ರ ಸರ್ಕಾರ ಇದನ್ನು ಬ್ಯಾನ್ ಮಾಡಲಿಕ್ಕೆ ತಯಾರಿಲ್ಲ. ಆಮೇಲೆ ಮುಖ್ಯ ಚುನಾವಣಾ ಆಯುಕ್ತರು ಕೂಡ ಇಲ್ಲ, ಇದು ದುರ್ಬಳಕೆ ಆಗ್ತಾ ಇಲ್ಲ, ಇದನ್ನು ಟ್ಯಾಂಪರ್ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳುವ ಒಂದು ಹಾರಿಕೆಯ ಮಾತುಗಳನ್ನು ಕೊಟ್ಟು ಜನರನ್ನು ಮೂರ್ಖನಾಗಿಸ್ತಾ ಇದೆ. ಆ ಈ ನಿಟ್ಟಿನಲ್ಲಿ ಇದು ಖಂಡಿತ, ಯಾಕೆಂತ ಹೇಳಿದರೆ ನಾನು ಒಬ್ಬ ಕೂಡ ಒಬ್ಬ ಉದ್ಯೋಗಿ ಉದ್ಯೋಗಿಯಾಗಿದ್ದು ಒಬ್ಬ ಎಂಜಿನಿಯರ್ ಹೇಳಿದ ಮಾತನ್ನು ಈಗ ಒಂದು ಮ ಮತಯಂತ್ರವನ್ನು ತಂದು ನನ್ನ ಮುಂದೆ ಕೊಡಿ, ನಾನು ಅದನ್ನು ಹೇಗೆ ಟ್ಯಾಂಪರ್ ಮಾಡೋದು ಅಂತೇಳಿ ನಮ್ಮ ಎದುರು ನಾನು ಹೇಳ್ತೇನೆ ಅಂತ ಒಂದು ಭರವಸೆಯನ್ನು ನನಗೆ ನೀಡಿದರು.
ಅಹಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಈ ಒಂದು ಜನ ಚಳುವಳಿಯಿಂದ ಹಾಗೂ ವಿವಿಧ ಸಂಘಟನೆಗಳ ಮುಖಾಂತರ ಹಮ್ಮಿಕೊಂಡಂತಹ ಈ ಒಂದು ಕಾರ್ಯಕ್ರಮವನ್ನ ತಾವೇನು ರೂಪಿಸಿದ್ದೀರೋ, ನಾನು ನಿಮಗೆ ಮೊದಲನೆಯದಾಗಿ ಪೂರಕವಾದಂತಹ ಅಭಿನಂದನೆಗಳನ್ನ ಈ ಸಂಘಟನೆಗೆ ನಾನು ಸಲ್ಲಿಸ್ತಾ ಇದ್ದೇನೆ.
ಅವರ ಹೇಳಿ ಹೆಸರು ಹೇಳಲಿಕ್ಕೆ ನಾನು ಇಚ್ಛೆ ಪಡೋದಿಲ್ಲ. ಹಾಗೆಯೇ ಬಹುಶಃ ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ಇದನ್ನು ಭಾಳಷ್ಟು ಗಮನಿಸಿದ್ದೇವೆ.
ಇವತ್ತು ಈಗಾಗಲೇ ಹಿರಿಯರಾಗಿರ್ತಕ್ಕಂಥ ಅರ್ಚಿತರವರು ಹಾಗೆ ವಕೀಲರಾಗಿರ್ತಕ್ಕಂಥ ನಮ್ಮ ಫಿಲಿಪ್ ಅವರು ಬಹಳಷ್ಟು ಅತ್ಯುತ್ತಮ ರೀತಿಯಲ್ಲಿ ಈ ವ್ಯವಸ್ಥೆಯ ಬಗ್ಗೆ ಮಾತಾಡಿದರು.
ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಈ ಮತಯಂತ್ರವನ್ನು ಯಾವ ರೀತಿ ಒಂದು ಪಕ್ಷಕ್ಕೆ ಹಾಕಿದ ಮತ ಈ ಇನ್ನೊಂದು ಇನ್ನೊಂದು
ನಾವೆಲ್ಲರೂ ಅದನ್ನ ಕೇಳಿದ್ದೇವೆ.
ಇದಕ್ಕೆ ಹೋಗುವಂಥ ಪಕ್ಷಕ್ಕೆ ಹೋಗುವಂಥ ವ್ಯವಸ್ಥೆಯನ್ನು ಹೇಗೆ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳೋದನ್ನು ಚಿಕ್ಕ ಒಂದು ಮಕ್ಕಳು ಕೂಡ ತೋರಿಸ್ತಾ ಇದ್ದಾರೆ.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಪ್ರಭುಗಳು ಅಂತ ನಾವೇನು ಇವತ್ತು ಹೇಳ್ತಾ ಇದ್ದೇವೆ, ನಿಜವಾಗಿ ಕೂಡ ಈ ದೇಶದ ಸ್ವಾತಂತ್ರ್ಯ ನಂತರ ಬಂದಂತಹ ಯಾವ ಪಕ್ಷ ಇವತ್ತು ಆಡಳಿತವನ್ನ ನಡೆಸ್ತಿತ್ತು, ಅಧಿಕಾರದ ಚುಕ್ಕಾಣಿಯನ್ನ ಹಿಡಿತಿತ್ತು, ಈ ದೇಶವನ್ನ ಬ್ರಿಟಿಷರು ಬಿಟ್ಟು ಹೋಗುವಾಗ ನಮ್ಮ ದೇಶದ ಪರಿಸ್ಥಿತಿ ಯಾವ ಮಟ್ಟದಲ್ಲಿ ಇತ್ತು ಅನ್ನೋದನ್ನ ಕೂಡ ನಾವೆಲ್ಲರೂ ಓದಿ ತಿಳ್ಕೊಂಡವರು, ನಮ್ಮ ಹಿರಿಯರೆಲ್ಲ ಅದನ್ನ ಅನುಭವಿಸಿದವರು.
ಈ ನಿಟ್ಟಿನಲ್ಲಿ ಈ ದೇಶದಲ್ಲಿ ಮತಯಂತ್ರ ದುರ್ಬಳಕೆ ಆಗ್ತಾ ಇದೆ. ಅದನ್ನು ಖಂಡಿತ ಬ್ಯಾನ್ ಮಾಡಬೇಕು, ಅದನ್ನು ನಿಲ್ಲಿಸಬೇಕು. ಬರೇ ಈ ಮೊದಲು ಹೇಗೆ ನಡೀತಾ ಇದೆ ಬ್ಯಾಲೆಟ್ ಪೇಪರ್ ಮುಖಾಂತರ ಚುನಾವಣೆ ನಡಿಬೇಕು, ಸರಿಯಾದ ಅಧಿಕಾರ ಹಂಚಿಕೆ ಆಗಬೇಕು. ಈ ದೇಶದಲ್ಲಿರುವ ಪ್ರತಿಯೊಬ್ಬ ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದ ವರ್ಗ ವರ್ಗಗಳು ಪ್ರತಿಯೊಂದು ಈ ವ್ಯವಸ್ಥೆಯನ್ನು ಒಳ್ಳೆಯ ರೀತಿಯಲ್ಲಿ ಅವಕಾಶ ಮಾಡುವಂಥ ಅವಕಾಶ ಆಗಬೇಕು.
ಈ ದೇಶದ ಆರ್ಥಿಕ ವ್ಯವಸ್ಥೆ ಹೇಗಿತ್ತು, ಅವರು ಎಷ್ಟು ಕಷ್ಟ ಕಾರ್ಪಣ್ಯಗಳಿದ್ರು, ಒಂದು ಹೊತ್ತು ಊಟಕ್ಕೂ ಕೂಡ ನಮ್ಮ ಹಿರಿಯರು ಅನ್ನಕ್ಕಾಗಿ ಪರದಾಡ್ತಕ್ಕಂತಹ ಪರಿಸ್ಥಿತಿ ನಮ್ಮ ತಂದೆ ತಾಯಿಯಿಂದ ನಾವು ಕೇಳಿದ್ದೇವೆ.
ಆಮೇಲೆ ಇಲ್ಲಿ ಏನು ಕೋಮುವಾದಿ ಪ ಏನು ಭಾವನೆ ಇರುವಂಥ ದೇಶ ಏನು ಪಕ್ಷಗಳು ಇವತ್ತು ಆಡಳಿತ ಮಾಡಿದರೆ ಈ ದೇಶದಲ್ಲಿ ಶಾಂತಿ ಇರುವುದಿಲ್ಲ.
ಅದು ಸತ್ಯವೂ ಕೂಡ, ವಾಸ್ತವವೂ ಕೂಡ. ಆದ್ರೆ ಇವತ್ತು ನಮ್ಮ ಜಾತ್ಯತೀತ ಪಕ್ಷದ ಒಂದು ನಾಯಕರಿಂದ, ಪ್ರಧಾನಮಂತ್ರಿಗಳಿಂದ ಸಾಧ್ಯ ನಾನು ನಿಮ್ಗೆಲ್ಲರಿಗೂ ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಈ ಸಂವಿಧಾನವನ್ನು ಒಳ್ಳೆಯ ರೀತಿಯಲ್ಲಿ ಜಾರಿಗೆ ಮಾಡಿದರೆ ಈ ದೇಶ ಒಂದು ಒಳ್ಳೆಯ ಮುಂದುವರಿಯುತ್ತದೆ. ಒಂದು ವೇಳೆ ಈ ಸಂವಿಧಾನವನ್ನು ಜಾರಿಗೆ ಮಾಡುವವರು ಒಳ್ಳೆಯವರಲ್ಲದಿದ್ದರೆ ಒಂದು ಒಳ್ಳೆಯ ಸಂವಿಧಾನ ಹಾಳಾಗ್ತದೆ.
ಇದೆಲ್ಲವನ್ನು ಕೂಡ ಇವತ್ತು ಜನ ಮರೀತಿದ್ದಾರೆ. ಈಗಾಗಲೇ ಹೇಳಿದ್ರು, ಯಾಕೆ ಇದನ್ನ ಜನ ಮರೀತಾರೆ? ಕೆಲವರು ಕೇಳ್ತಾರೆ, ಏನಾಯ್ತು ದೇಶದಲ್ಲಿ, ಏನ್ ಮಾಡಿದ್ರು ಇವರು ಅಂತ ಕೇಳ್ತಾರೆ.
ಹಾಗೆಯೇ ಕೆ ಒಳ್ಳೆ ಒಳ್ಳೆಯ ಸಂವಿಧಾನವನ್ನು ಕೆಟ್ಟವರು ಕೂಡ ಒಳ್ಳೆಯ ರೀತಿಯಲ್ಲಿ ಜಾರಿಗೆ ಮಾಡಿದರೆ ಅದು ಒಳ್ಳೆಯದಾಗಲಿಕ್ಕೆ ಸಾಧ್ಯ ಇದೆ ಅಂತ ಹೇಳುವ ಮಾತನ್ನು ಅವತ್ತೇ ಹೇಳಿದರು.
ಅದನ್ನ ಇವತ್ತು ಅವರಿಗೆ ಕೇಳ್ಬೇಕಾಗ್ತದೆ. ನಾವು ದೇಶಕ್ಕೆ ಸ್ವಾತಂತ್ರ್ಯ ಸಿಗುವಾಗ ನಮ್ಮ ದೇಶ ಹೇಗಿತ್ತು, ಈಗ ಹೇಗಿದೆ?
ಹಾಗಾಗಿ ಈ ಸಂವಿಧಾನವು ಬ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆಯುವ ಮೊದಲು ಪ್ರಪಂಚದ ಬೇರೆ ಬೇರೆ ರಾಜ್ ರಾಷ್ಟ್ರಗಳ ಸಂವಿಧಾನವನ್ನು ಅಧ್ಯಯನ ಮಾಡಿ ಆ ನಂತರ ಇಂಥ ಒಂದು ಜಾತ್ಯತೀತ ರಾಷ್ಟ್ರವಾದ ಆ ಸಂವಿಧಾನವನ್ನು ಈ ದೇಶಕ್ಕೆ ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಈಗ ನೀವು ವಿಮಾನದಲ್ಲಿ ಹಾರಾಡ್ತೀರಲ್ಲ, ಈಗ ಏನು ಇವಿಎಂ ಅಂತ ಯಂತ್ರ ಬಳಕೆಯಿಂದ ಇಷ್ಟೊಂದು ಈ ದೇಶ ಬೆಳಿಬೇಕಿದ್ರೆ ಇದಕ್ಕೆ ಕಾರಣ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ. ಬಿ ಆರ್ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನದಿಂದ ಈ ದೇಶದ ಅಭಿವೃದ್ಧಿ ಸಾಧ್ಯ ಆಯಿತು ಅಂತ ಅನ್ನೋದನ್ನು ಕೂಡ ಇವತ್ತು ಇವರೆಲ್ಲರೂ ತಿಳ್ಕೊಳ್ಬೇಕಾಗ್ತದೆ.
ಅವರ ಶ್ರಮವನ್ನು ನಾವು ಯಾವತ್ತೂ ಸುಳ್ಳಾಗಲಿಕ್ಕೆ ಬಿಡಬಾರ್ದು.
ಇವತ್ತು ಮಾತಾಡ್ತಾರೆ, ಇವತ್ತು ಕೆಲವು ಕಡೆಗಳಲ್ಲಿ ಊಟಕ್ಕೆ ಜಾಸ್ತಿಯಾಗಿ ಬಿಸಾಡುವವರಿದ್ದಾರೆ, ಕೆಲವು ಕಡೆಗಳಲ್ಲಿ ಅದು
ಅದನ್ನು ನಾವು ಜ ಒಳ್ಳೆಯ ರೀತಿಯಲ್ಲಿ ಜಾರಿ ಮಾಡುವಂಥ ವ್ಯವಸ್ಥೆಯನ್ನು ಈ ಮತದಾನದ ಮುಖಾಂತರ ಮಾಡಬೇಕು.
ಇದುವರೆಗೂ ನಾವು ತಿಳ್ಕೊಂಡಿದ್ದೆವು ಏನು ಅಂತ ಹೇಳಿದರೆ, ಈ ಮತಯಂತ್ರ ಅನ್ನೋದು ನಮ್ಮ ದೇಶದಲ್ಲಿ ಒಂದು ಆಧುನಿಕ ಆಧುನಿಕತೆಯನ್ನು ಸೃಷ್ಟಿಸಿ ಇಲ್ಲಿ ಪಾರದರ್ಶಕ ಚುನಾವಣೆಯನ್ನು ನಡೆಸಲು ಸಹಕಾರಿಯಾಗ್ತದೆ ಅಂತೇಳಿ.
ಸಾಧ್ಯ ಇಲ್ಲ. ಆದ್ರೂ ಕೂಡ ನಾವಿವತ್ತು ಹೇಳ್ತಾ ಇದ್ದೇವೆ, ಖಂಡಿತವಾಗಿ ಕೂಡ ಹಿಂದೆ ಎಲ್ಲ ಲೋಕಸಭಾ ಚುನಾವಣೆ ಆದ್ಮೇಲೆ ಹದಿನೈದು ದಿನದಲ್ಲಿ ರಿಸಲ್ಟ್ ಬರ್ತಾ ಇತ್ತು. ಈಗ ನೋಡಿ, ಎರಡು ತಿಂಗಳು ಕಾಯಿಸ್ತಾ ಇದ್ದಾರೆ. ಎರಡು ತಿಂಗಳು ಬೇಕು ಇವರಿಗೆಲ್ಲ ಸರಿ ಮಾಡ್ಲಿಕ್ಕೆ.
ಆದರೆ ಕಳೆದ ಕೆಲವು ವರ್ಷಗಳಿಂದ ನಾವು ನೋಡ್ತಾ ಇದ್ದೇವೆ, ಈ ಮತಯಂತ್ರದ ಬಗ್ಗೆ ಬಹಳಷ್ಟು ಅಪಸ್ವರಗಳು ಕೇಳಿ ಬರ್ತಾ ಉಂಟು.
ಅದನ್ನು ಕೂಡ ನಾವಿವತ್ತು ನೋಡ್ತಾ ಇದ್ದೇವೆ. ಮೊದಲೆಲ್ಲ ಹದಿನೈದು ದಿನ ಆಗಿ ಚುನಾವಣೆ ಆದ ತಕ್ಷಣ ರಿಸಲ್ಟ್ಗಳು ಬರ್ತಾ ಇತ್ತು, ಬೇಗ ಬೇಗ ಚುನಾವಣೆಗಳು ಆಗ್ತಿತ್ತು.
ಯಾಕೆಂದರೆ ಇದರ ಎಷ್ಟೋ ಪತ್ರಿಕೆಯಲ್ಲಿ ನಾವು ನೋಡಿದ್ದೇವೆ, ಇದನ್ನು ಅಪಹರಣ ಮಾಡುವುದು, ಅದೇ ರೀತಿಯಲ್ಲಿ ಇದು ಯಾವುದೋ ಒಂದೇ ರಾಜಕೀಯ ಪಕ್ಷಕ್ಕೆ ಇದರ ಮತ ಹೋಗುವಂಥದ್ದು, ಆಮೇಲೆ ಇದರ ಬಗ್ಗೆ ಬಹಳಷ್ಟು ಸಂಶಯಗಳನ್ನು ಮೂಡುವಂತಹ ಎಷ್ಟೋ ವಿಚಾರಗಳು ನಡೆದದ್ದನ್ನು ನಾವು ನೋಡ್ತಾ ಇದ್ದೇವೆ.
ಈಗ ಒಂದು ಕಡೆ ಮತಯಂತ್ರವನ್ನ ಇಟ್ಟರೆ ಎರಡು ತಿಂಗಳ ನಂತರ ಈ ರಿಸಲ್ಟ್ಗೆ ಟ್ಯಾಬ್ ಕೊಡ್ತಾರೆ. ಇದರಲ್ಲಿ ಕೂಡ ಏನೋ ಒಂದು ನಡೀತದೆ ಅನ್ನೋದನ್ನು ಕೂಡ ಇವತ್ತು ಎಲ್ಲರೂ ಹೇಳ್ತಾ ಇರ್ತಾರೆ. ಆದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿ ನಮ್ಮ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಉಳಿಬೇಕಾದ್ರೆ ಆಡಳಿತ ವ್ಯವಸ್ಥೆ ಒಳ್ಳೇದಿರ್ಬೇಕು.
ಇದನ್ನು ನಿಲ್ಲಿಸುವಂತಹ, ಅದೇ ರೀತಿಯಲ್ಲಿ ಈ ಹಿಂದೆ ಮತಪತ್ರದ ಮೂಲಕ ನಾವು ಚುನಾವಣೆಯನ್ನು ನಡೆಸಿದ್ದೇವೆ.
ಈ ದೇಶದ ಆಡಳಿತ ವ್ಯವಸ್ಥೆಯನ್ನು ನಡೀತಕ್ಕಂಥವ್ರು ಯಾವಾಗ್ಲೂ ಕೂಡ ಜಾತ್ಯತೀತ ತತ್ವದ ಮೇಲೆ, ಆದರ್ಶದ ಮೇಲೆ ಎಲ್ಲವನ್ನು ಕೂಡ ಎಲ್ಲರನ್ನು ಪ್ರೀತಿಸಿಕೊಂಡು ಹೋಗ್ತಕ್ಕಂಥ ನಾಯಕತ್ವ ಇರ್ತಕ್ಕಂಥ ನಾಯಕರು ಈ ದೇಶಕ್ಕೆ ಬೇಕು.
ಅದರಲ್ಲಿ ನಮ್ಮ ದೇಶ ನಿಜಕ್ಕೂ ಚುನಾವಣೆ ಆಯೋಗ ಯಶಸ್ವಿಯಾಗಿದೆ. ಆದರೆ ಇವತ್ತು ಈ ಅಪಸ್ವರ ಕೇಳಿ ಬರ್ತಾ ಇದೆ, ಅದು ಮತಯಂತ್ರದ ಮೇಲೆ.
ಅಂತಹ ನಾಯಕತ್ವ ಇವತ್ತು ನಮ್ಮ ದೇಶದಲ್ಲಿ ಬರಬೇಕಾದ್ರೆ ಖಂಡಿತವಾಗಿ ಕೂಡ ಈ ಇವಿಎಂ ಮತ ಮತಯಂತ್ರದ ಮುಖಾಂತರ ಸಾಧ್ಯವಿಲ್ಲ.
ಯಾಕೆಂದರೆ ಅದು ದುರ್ಬಳಕೆ ಆಗ್ತಾ ಇದೆ ಅಂತ ಅದನ್ನು ಖಂಡಿತವಾಗಿಯೂ ನಿಲ್ಲಿಸಬೇಕು ಮತ್ತು ಮತಪತ್ರದ ಮೂಲಕವೇ ಚುನಾವಣೆಯನ್ನು ನಡೆಸುವಂತಹ ಒಂದು ಕೆಲಸ ಆಗಬೇಕು.
ಬ್ಯಾಲೆಟ್ ಪೇಪರ್ ಮುಖಾಂತರ ಮತಗಳು ಹಾಕಬೇಕು.
ಆ ನಿಟ್ಟಿನಲ್ಲಿ ಇವತ್ತು ಈ ಚಳವಳಿ ನಡೀತಾ ಇದೆ.
ಪ್ರತಿಯೊಬ್ಬ ಮತದಾರ ಹಾಕುವ ಮತಕ್ಕೂ ಕೂಡ ಸ್ವಾತಂತ್ರ್ಯವೂ ಕೂಡ ಇದೆ, ನಮ್ಗೊಂದು ಮಾತಾಡ್ಲಿಕ್ಕೆ ಅವಕಾಶ ಇದೆ.
ಎಲ್ಲ ಮಂಗಳೂರು ಜನತೆಗೆ ಒಂದು ಅಭಿಪ್ರಾಯಕ್ಕೆ ಬರಬೇಕು ಅಂತ ಏನಂತ ಹೇಳಿದರೆ, ಇದಕ್ಕೆ ಮಂಗಳೂರಿನ ಎಲ್ಲ ಜನತೆ ಪಕ್ಷ ಭೇದ ಜಾತಿ ಭೇದವನ್ನು ಬಿಟ್ಟು ಎಲ್ಲರೂ ಇದಕ್ಕೆ ಕೈ ಜೋಡಿಸುವಂತಹ ಒಂದು ಹುಮ್ಮನಸ್ಸನ್ನು ತೋರಿಸಬೇಕು.
ಅದೇ ಫಾರಿನ್ ರಾಷ್ಟ್ರಗಳಲ್ಲಿ ಅಷ್ಟಿಲ್ಲ. ಈ ದೇಶದಲ್ಲಿ ಅದು ಕೂಡ ನಮಗೆ ಸಂವಿಧಾನ ವ್ಯವಸ್ಥೆಯಲ್ಲಿದೆ. ನಮ್ಮಲ್ಲಿ ಯಾರಿಗೂ ಏನು ಮಾಡ್ಲಿಕ್ಕೆ ನಾವು ಸತ್ಯದಿಂದ ಇದ್ದು ಪ್ರಾಮಾಣಿಕವಾಗಿ ಒಂದು ವ್ಯವಸ್ಥೆಯ ಮೇಲೆ ನಾವು ಮಾತಾಡಿದ್ರೆ ಖಂಡಿತವಾಗಿ ಕೂಡ ದೇವರ ಆಶೀರ್ವಾದವು ಕೂಡ ಸಿಕ್ಕೇ ಸಿಗ್ತದೆ ಎನ್ನುವಂತಹ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿಕೊಂಡು, ನಾವು ನಾವಾಗಿರ್ಬೇಕು.
ಯಾಕೆಂತ ಹೇಳಿದರೆ, ಇವತ್ತು ಚುಕ್ಕಾಣಿ ಹಿಡಿದಂತಹ ಕೇಂದ್ರ ಸರ್ಕಾರ ಯಾವ ರೀತಿಯಲ್ಲಿ ದೇಶವನ್ನು ನಡೆಸ್ತಾ ಇದೆ ಅಂತ ಹೇಳಿ ಎಲ್ಲರಿಗೂ ಗೊತ್ತಿದ್ದ ವಿಷಯ. ನಾಳ್ದು ಸಾರ್ವತ್ರಿಕ ಚುನಾವಣೆ ಬಂದ ಕಾರಣದಿಂದ ನಾಳೆದು ನಡೆಯುವಂತಹ ಈ ಚುನಾವಣೆಗೆ ಮುಂಚೆ ಇವತ್ತು ನಮ್ಮ ದೇಶದಲ್ಲೇ ಅರಿತಿರಬಹುದು, ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು, ಅದೇ ರೀತಿ ನಿವೃತ್ತ ನ್ಯಾಯಾಧೀಶರು, ನ್ಯಾಯವಾದಿಗಳು ಇವತ್ತು ಕೋರ್ಟನ್ನು ಕೋರ್ಟಿನ ಹೊರಗೆ ಬಂದು ಈ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ ಅಂತ ಹೇಳಿದರೆ ಈ ದೇಶದ ವ್ಯವಸ್ಥೆ ಎಲ್ಲಿಗೆ ಹೋಗಿತ್ತು ಅಂತ ಹೇಳುವುದು ನಾವು ಅರ್ಥ ಮಾಡಬೇಕಾದಂತಹ ವಿಷಯ.
ಏನೇ ಇರ್ಲಿ, ನಾವು ಎಲ್ಲಿ ಹೋದ್ರೂ ಕೂಡ ನಾವಾಗಿರೋಣ. ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದು ಆಗುದಿಲ್ಲ ಆಗುದಿಲ್ಲ ಅಂತ ಹೇಳಿಕೊಂಡು ಹೋದ್ರೆ ಅದು ಸಾಧ್ಯ ಇಲ್ಲ. ಆಗ್ತದೆ ಆಗ್ತದೆ, ಬದಲಾವಣೆಯನ್ನ ತರ್ಬೋದು ಈ ದೇಶದಲ್ಲಿ ಅಂತ ನಾವು ಪ್ರತಿಯೊಬ್ಬರು ಕೂಡ ಪ್ರತಿಯ ಕಡೆಯಲ್ಲಿ ಕೂಡ ಹೇಳಿಕೊಂಡು ಹೋಗೋಣ. ಇವರ ವ್ಯವಸ್ಥೆಗಳನ್ನ ಹೇಳಿಕೊಂಡ ಈ ದೇಶದಲ್ಲಿ ನಡೀತಕ್ಕಂತ ಏನೇನು ಅವ್ಯವಸ್ಥೆಗಳಿದೆ ಅದನ್ನು ಕೂಡ ಹೇಳಿಕೊಂಡು ಹೋದಾಗ ಖಂಡಿತವಾಗಿ.